ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Hanumantharaya v ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು hemavathi ಯಲ್ಲಿ ಇರ್ತಕ್ಕಂತಹ ಶ್ರೀ henjeru Siddeshwara ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇನೆ. ಈ ದೇವಾಲಯದಲ್ಲಿ ನಾವು ಶಿವನನ್ನು ಅತ್ಯಂತ ವಿಶೇಷವಾಗಿ ನಾವು ನೋಡಬಹುದು. ಏನಪ್ಪ ಆ ವಿಶೇಷ ಅಂತಂದರೆ, ಪ್ರಪಂಚದಲ್ಲೇ ಎಲ್ಲೂ ಇಲ್ವಂತೆ ಈ ತರಹದ ಶಿವನ ಮೂರ್ತಿನ ನಾವಿಲ್ಲಿ ಕಾಣಬಹುದು. ಏಕೆಂದರೆ ಬೇರೆಲ್ಲ ಕಡೆ ನಾವು ಮಾನವನ ರೂಪದಲ್ಲಿ ನೋಡಲು ಸಾಧ್ಯ ಇಲ್ಲ. ಆದರೆ ಇಲ್ಲಿ ಮಾತ್ರ ಮಾನವ ರೂಪದಲ್ಲಿ ನೆಲೆಸಿರ್ತಕ್ಕಂತಹ ಶಿವನ ಮೂರ್ತಿಯನ್ನು ನಾವು ಇಲ್ಲಿ ಕಾಣಬಹುದು. ಇದು ಅತ್ಯಂತ ವಿಶೇಷವಾದದ್ದು ಅಂತ ಹೇಳ್ತಾರೆ. ಈಗ ನಾವು henjeru Siddeshwara ಸ್ವಾಮಿಯ ವಿಶೇಷತೆಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ನಾವು ಈಗ ದೇವಾಲಯದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೇವೆ. ಈ ದೇವಾಲಯ ನೊಳಂಬರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಾಲಯ ಆಗಿದೆ. ಎಂಟನೇ ಶತಮಾನದಿಂದ ಹನ್ನೊಂದನೇ ಶತಮಾನದವರೆಗೆ ಕರ್ನಾಟಕದ ಆಗ್ನೇಯ ಭಾಗದಲ್ಲಿ ಆಳಿದ ನೊಳಂಬರು ವಾಸ್ತುಶಿಲ್ಪ ಬೆಳವಣಿಗೆಗೆ ಬಹಳ ಮಟ್ಟಿಗೆ ನೆರವಾದರು. ಬಾದಾಮಿ ಚಾಳುಕ್ಯರ ನಂತರ ಕಲೆಯನ್ನು ಊರ್ಜಿತಗೊಳಿಸಿದರು. ಇವರ ಕಲೆಯ ವಿಶೇಷ ಗುಣವೇನೆಂದರೆ ಚಾಳುಕ್ಯ ಮತ್ತು ಪಲ್ಲವ ಶೈಲಿಗಳ ಉತ್ತಮ ಸಂಯೋಜನೆ. ಮೂಲತಃ ಪಲ್ಲವರಾದ ನೊಳಂಬರು ಈ ಎರಡು ಶೈಲಿಗಳ ಉತ್ತಮ ಅಂಶಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಸಂಯೋಜಿಸಿ ಹೊಸ ಹೊಸ ರೂಪಗಳನ್ನು ನಿರೂಪಿಸಿ ತಮ್ಮ ಶೈಲಿಗೆ ವಿಶಿಷ್ಟ ಸ್ಥಾನವನ್ನು ನೀಡಿದರು. ಇವರ ರಾಜಧಾನಿಯಾಗಿದ್ದ hemavathi ಯಲ್ಲಿರುವ ಮಾತೃಕೆಯರ ಬಿಡಿ ಹಾಗೂ ಸಾಲು ಶಿಲ್ಪಗಳು ಸೂರ್ಯ, ವಿಷ್ಣು, ಶಿವ, ಕಾಳಿ, ಚಂದ್ರಶೇಖರ ಮೂರ್ತಿ ಇತ್ಯಾದಿ ವಿಗ್ರಹಗಳು ನೊಳಂಬರ ಕಲಾ ಶೈಲಿಯನ್ನು ಪ್ರದರ್ಶಿಸುತ್ತವೆ. hemavathi ಯಲ್ಲಿರುವ ದೊಡ್ಡೇಶ್ವರ ದೇವಾಲಯ, ಗಂಗಾ, ಮಿಥುನ, ಕಾರ್ತಿಕೇಯ, ಬ್ರಹ್ಮ, ವಿಷ್ಣು ಶಿಲ್ಪಗಳನ್ನು ಹೊಂದಿರುವ ಜಲಾಂಧ್ರಗಳು ಇವರ ಕಲಾ ನೈಪುಣ್ಯಕ್ಕೆ ಸಾಕ್ಷಿ. ನೊಳಂಬರ ಕಲೆಯ ಇನ್ನೊಂದು ಅಂಶವೇನೆಂದರೆ ದೇವಾಲಯದ ಕಂಬಗಳು. ನೊಳಂಬರ ಕಂಬಗಳಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಅಲಂಕರಣವನ್ನು ಕಾಣಬಹುದು. ಸುಂದರವಾದ ಮುತ್ತಿನ ಮಾಲೆಗಳು, ಅವುಗಳ ಮಧ್ಯಭಾಗದಲ್ಲಿ ಸಣ್ಣ ಸಣ್ಣ ಶಿಲ್ಪಗಳು, ಮೇಲ್ಭಾಗದಲ್ಲಿ ಕೀರ್ತಿ ಮುಖಗಳು, ಇವುಗಳ ಮೇಲೆ ಲತಾಪಟ್ಟಿ ಇತ್ಯಾದಿ ಸಣ್ಣ ಸಣ್ಣ ಸಿಂಹಗಳ ವಿಗ್ರಹಗಳು ನೊಳಂಬರ ಶೈಲಿಯ ಕಂಬಗಳ ವಿಶಿಷ್ಟ ಲಕ್ಷಣಗಳು. ಶ್ರೀ henjeru Siddeshwara ಸ್ವಾಮಿಯ ವಿಶೇಷತೆಗಳನ್ನು ಹಾಗೂ ಮಾಹಿತಿಯನ್ನು ಇಲ್ಲಿನ ಅರ್ಚಕರನ್ನೇ ನಾವು ಕೇಳಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮಲ್ಲೇಖ್ಯ ನವಿತ್ತಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಪಂಚಾಸ್ಯ ವದನೋದ್ಭೂತಾಂ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾ ನೌಮಿ ಪಂಚಾಚಾರ್ಯಾನ್ ಜಗದ್ಗುರುಂ.
ಸ್ವಾಮಿ ನಮಸ್ಕಾರ.
ಹಾ ಹೇಳಿ.
ಸ್ವಾಮಿ, ಇವತ್ತು henjeru Siddeshwara ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇನೆ. ತುಂಬ ಇತಿಹಾಸ ಪ್ರಸಿದ್ಧವಾದ ದೇವಾಲಯ ಅಂತ ಹೇಳ್ತಾರೆ.
ಹಾಂ ಸರ್,
ಅದು ವಿಶ್ವದಲ್ಲೇ ಮಾನವ ರೂಪದಲ್ಲಿ ನೆಲೆ ನಿಂತಹ ಶಿವನ ಮೂರ್ತಿ ಇದಾಗಿದೆ.
ಹೌದು ಹೌದು ಸರ್.
ಈ ಒಂದು ದೇವಾಲಯದ ಬಗ್ಗೆ ಮತ್ತೆ ಆ ಶಿವನ ಬಗ್ಗೆ ಮಾಹಿತಿನ ತಿಳಿಸ್ಕೊಡಿ ಸ್ವಾಮಿ.
ಸರ್, ಶಿವ ಎಲ್ಲಾ ಕಡೆನೂ ಲಿಂಗಾಕಾರದಲ್ಲಿ ಆ, ನೋಡಿದ್ರೆ ನೀವು ಸ್ವಾಮಿನ ಇಲ್ಲಿ ಮಾತ್ರನೇ ಇಲ್ಲಿ ಮಾತ್ರನೇ ಶಿವನ ಮಾನವ ರೂಪದಲ್ಲಿ ಸಿದ್ಧಾಸನದಲ್ಲಿ ನೋಡ್ತೀರಾ. ಶಿವನಿಗೆ ಮೂರಾಸನ, ಸಿದ್ಧಾಸನ, ಪದ್ಮಾಸನ, ಮಂದಾಸನ. ಸ್ವಾಮಿ ಬಂದ್ಬಿಟ್ಟು ಸಿದ್ಧಾಸನದಲ್ಲಿ ತಪಸ್ಸಿ ಕುತ್ಕೊಂಡಿರೋದ್ಗೆ siddeshwara ಸ್ವಾಮಿ ಅಂತ ಕರೀತಾರೆ. ಇದು henjeru ಅಂತ ನೊಳಂಬ್ರ ನೊಳಂಬ್ರದ್ದು ರಾಜಧಾನಿ. ಹೆನ್
ಸ್ವಾಮಿ, ಈ ಕಡೆ ಕ್ಯಾಮ್ರಾ.
henjeru ಅಂತ ನೊಳಂಬ್ರದು ರಾಜಧಾನಿ. henjeru Siddeshwara ಸ್ವಾಮಿ ಅಂತ ಸ್ವಾಮಿ ಹೆಸರು. ಇದು ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಪಂಚಲಿಂಗ ದರ್ಶನ, ದೊಡ್ಡೇಶ್ವರ, ವಿರೂಪಾಕ್ಷೇಶ್ವರ, ಮಲ್ಲೇಶ್ವರ. ಊರೊಳಗಡೆ ಚಿತ್ರಶೇಖರ, ಸೋಮಶೇಖರ. ತದನಂತರ ಇಲ್ಲಿ ಸ್ವಾಮಿ ಬಂದ್ಬಿಟ್ಟು ಸಿದ್ಧಾಸನದಲ್ಲಿ ತಪಸ್ಸಿ ಕುತ್ಕೊಂಡಿರೋದು. ಇದು ನಮ್ಮ ಪ್ರಪಂಚದಲ್ಲೇ ಏಕೈಕ ಶಿವನ ವಿಗ್ರಹ ಅಂದ್ರೆ ಇಲ್ಲೇ ಇರೋದು. ನೀವೆಲ್ಲಾ ಕಡೆನೂ ಶಿವನ ಮಾನವ ಸಿದ್ಧ ಲಿಂಗ ರೂಪದಲ್ಲೇ ನೋಡೋದು. ಇಲ್ಲಿ ಮಾತ್ರನೇ ಮಾನವ ರೂಪದಲ್ಲಿ ಮಾತ್ರನೇ ದರ್ಶನ ಮಾಡ್ಕೊಳ್ತೀರ ನೀವು ಶಿವನ.
ಹೌದು ಸ್ವಾಮಿ.
ಹಾ, ಮತ್ತೆ ಎಲ್ಲ ಸ್ವಾಮಿದು ಆಕಾರ ಎಲ್ಲ ತೋರಿಸ್ತೀನಿ ನೋಡಿ. ಇದು ಬಂದ್ ಭಕ್ತರಿಗೆ ಸ್ವಾಮಿ ಅಭಯಸ್ತ. ಬಂದ್ ಭಕ್ತರಿಗೆ ಸ್ವಾಮಿ ಸಿದ್ಧಾಸನದಲ್ಲಿ ಕುತ್ಕೊಂಡಿದ್ದಾರೆ. ಬಂದ್ ಭಕ್ತರಿಗೆ ಆಶೀರ್ವಾದ ಮಾಡ್ಕೊಂಡು ಸ್ವಾಮಿ ತಪಸ್ಸಿ ಕುತ್ಕೊಂಡಿರೋದು. ಇದು ಬಂದ್ಬಿಟ್ಟು ತ್ರಿಶೂಲ ಸ್ವಾಮಿದು.
ಹಾಂ
ಇದು ಇದು ಸ್ವಾಮಿದು ಡಮರುಗ.
ಹಾಂ ಹಾಂ
ಇದು ಸ್ವಾಮಿ ಅಕ್ಷಯ ಪತ್ರೆ, ಬ್ರಹ್ಮ ಕಪಾಲ ಅಂತಾರೆ ಸ್ವಾಮಿದು.
ಹಾಂ ಹೌದು ಸ್ವಾಮಿ. ಹಾಂ ಹಾಂ
ಇದು ಶಿವ ಸ್ಮಶಾನವಾಸ ಅಲ್ವಾ ಸರ್, ಅದಕ್ಕೆ ಇದು ರುಂಡಮಾಲೆ, ಶಿವನಿಗೆ ರುಂಡಮಾಲೆ.
ರುಂಡಮಾಲೆ.
ಇದು ಸ್ವಾಮಿ ಮೂರ್ನ ಮೂರನೇ ಕಣ್ಣು, ಚಂದ್ರ ಸರ್. ಇದು ಗಂಗಾದೇವಿ ಸ್ವಾಮಿ, ಗಂಗಾದೇವಿ.
ಏನ್ ಸ್ವಾಮಿ? ಗಂಗಾದೇವಿ. ಹಾ, ತಲೆ ಮೇಲೆ ಗಂಗಾದೇವಿ.
ಹಾ, ಇದೆಲ್ಲ ಇದೆಲ್ಲ ಸ್ವಾಮಿ ಜಟಾಜೂಟ.
ಹಾಂ
ಎಡಗಾಲ್ ಮಡಚ್ಕೊಂಡು ಸ್ವಾಮಿ ಬಲಗಾಲ್ ಕೆಳಗಡೆ ಬಿಟ್ಕೊಂಡು ಸ್ವಾಮಿ ಸಿದ್ಧಾಸನದಲ್ಲಿ ತಪಸ್ಸಿ ಕುತ್ಕೊಂಡಿರೋದು.
ಹಾಂ
ಇದರ ಮಾಹಿತಿ ಇಷ್ಟ.
ತುಂಬಾ ಒಳ್ಳೆ ಮಾಹಿತಿ ನೀಡಿದ್ರು ಸ್ವಾಮಿ.
ಓಕೆ, ಧನ್ಯವಾದಗಳು ಸರ್.
ತಮ್ಮ ಪರಿಚಯ ಮಾಡ್ಕೊಡಿ ಸ್ವಾಮಿ. ತಮ್ಮ ಪರಿಚಯ ಮಾಡ್ಕೊಡಿ ಹಾ, ಎಷ್ಟು ವರ್ಷಗಳಿಂದ ಇಲ್ಲಿ ಅರ್ಚಕರು?
ನಮ್ಮ ಹೆಸರು ಗೌತಮ್. ನಾವು ಇಲ್ಲಿ ಹದಿನೈದು ವರ್ಷದಿಂದ ಅರ್ಚಕರಾಗಿ ಪೂಜೆ ಮಾಡ್ತಾ ಇದೀವಿ
ಹ್ಮ್ ಈ ದೇವಾಲಯದಲ್ಲಿ ಪ್ರತಿನಿತ್ಯ ಪೂಜಾ ಕೈಂಕರ್ಯ?
ಸರ್. ಪ್ರತಿದಿನ ತ್ರಿಕಾಲ ಅಭಿಷೇಕ ಸರ್ ಇಲ್ಲಿ.
ಹ್ಮ್
ಭಾನುವಾರ ಬಂದ್ಬಿಟ್ಟು ವಿಶೇಷತೆ ಇಲ್ಲಿ.
ಹ್ಮ್
ಶಿವರಾತ್ರಿಯಲ್ಲಿ ಆ ಉತ್ಸವಗಳು, ಬ್ರಹ್ಮೋತ್ಸವಗಳೆಲ್ಲ ಜರುಗುತ್ತೆ.
ಹ್ಮ್
ಆ, ಮಾರ್ಗಶಿರ ಪೌರ್ಣಮಿಯಲ್ಲಿ, ಡಿಸೆಂಬರ್ ಅಲ್ಲಿ ಮಾರ್ಗಶಿರ ಪೌರ್ಣಮಿಯಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ಎಲ್ಲಾ ಕಡೆನೂ ಹದಿನೈದು ಒಂದು ಒಂದು ತಿಂಗಳಾದ್ರೆ ಇಲ್ಲಿ ಮಾತ್ರನೇ ಒಂದೂವರೆ ತಿಂಗಳು, ಹದಿನೈದು ದಿವಸ ಜಾಸ್ತಿ ಇಲ್ಲಿ ಲಕ್ಷ ದೀಪೋತ್ಸವ.
ಹ್ಮ್ ಭಕ್ತಾದಿಗಳು ಹೆಚ್ಚು ಹೆಚ್ಚಾಗಿ ಏನನ್ನ ಹರಕೆಗಳನ್ನ ಕಟ್ಕೊಳ್ತಾರೆ ಸ್ವಾಮಿ ಇಲ್ಲಿ?
ಹಾ. ಸರ್, ಮಕ್ಕಳು ಫಲ ತುಂಬಾ ಕೇಳ್ಕೊಳ್ತಾರೆ.
ಹ್ಮ್
ಅವ್ರ ಕೆಲ್ಸಗಳು ಇಲ್ಲಿ ಏನೇ ಒಂದ್ ಮದ್ವೆ ಆಗ್ಬೇಕು, ಇಲ್ಲಿ ಒಂದ್ ಬೋರ್ ಪಾಯಿಂಟ್ ಆಗ್ಬೇಕಂದ್ರೆ ಇಲ್ಲಿ ಸ್ವಾಮಿ ಬಂದ್ಬಿಟ್ಟು ಕನಗ್ಲುವ ತಗೊಂಡ್ಬಂದ್ಬಿಟ್ಟು ಸ್ವಾಮಿ ಕನಗ್ಲುವ ಮುಡಿಸ್ಬಿಟ್ಟು ಆ ಹೂವ ಪ್ರಸಾದ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಾಮಿ ಬಲಕ್ ಕೊಡ್ತು ಅಂದ್ರೆ ಅದು ಅದು ಸುಳ್ಳಾಗಲ್ಲ, ಎಡಕ್ ಕೊಡ್ತು ಅಂದ್ರೆ ಅದಾಗಲ್ಲ ಕೆಲ್ಸ.
ಹ್ಮ್ ಹ್ಮ್
ಇಲ್ಲಿ ಮಾಹಿತಿ ಸರ್ ಇಷ್ಟು. ಅತಿ ಹೆಚ್ಚವಾಗಿ ಮಕ್ಳ ಫಲನೇ ಸರ್ ಇಲ್ಲಿ ಸ್ವಾಮಿ ಹತ್ರ ಕೇಳ್ಕೊಳ್ಳೋದು.
ಹ್ಮ್.
ನಿಮ್ದೇನೇ ಒಂದ್ ಕೆಲ್ಸ ಕಾರ್ಯ ಆಗ್ಬೇಕಂದ್ರೂ ಸ್ವಾಮಿ ಹತ್ರ ಬಂದ್ಬಿಟ್ಟು ಪ್ರತಿ ಒಂದನು ಸ್ವಾಮಿಗೆ ಇನ್ನೇನು ವಿಶೇಷತೆ ಇಲ್ಲ. ಇಲ್ಲಿ ಅಭಿಷೇಕ, ರುದ್ರಾಭಿಷೇಕ, ಅಲಂಕಾರ, ಸ್ವಾಮಿ ಉತ್ಸವ, ಇಲ್ಲಿ ಇಷ್ಟೇ. ಸ್ವಾಮಿಗೆ ಇಷ್ಟ ಮಾಡ್ಸಿದ್ರೆ ನಿಮ್ ಕೆಲ್ಸ ಕಾರ್ಯಗಳೆಲ್ಲ ನೆರವೇರುತ್ತೆ.
ಮತ್ತೆ ಈ ಒಂದು ಸ್ಥಳದ ಬಗ್ಗೆ ಮಾಹಿತಿ ನೀಡಿ ಸ್ವಾಮಿ. ನಾವು ತುಮಕೂರಿನವರು, ಇದು ಆಂಧ್ರ ಪ್ರದೇಶ.
ಹಾ ಹಾ ಇದು ಮಡಕಶಿರ ತಾಲೂಕು, ಸತ್ಯಸಾಯಿ ಡಿಸ್ಟಿಕ್, ಅನ ಅಮರಾಪುರ ಮಂಡಲ್. ಇದು hemavathi.
ಹ್ಮ್
ಇದು
ಶಿರಾಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸ್ವಾಮಿ?
ಸಿರಾದಿಂದ ಮೂವತ್ತೈದು ಕಿಲೋಮೀಟರ್, ಆ ತುಮಕೂರಿಂದ ತೊಂಬತ್ತು ಕಿಲೋಮೀಟರ್ ಆಗುತ್ತೆ.
ಹ್ಮ್ ನಮ್ಮ ತುಮಕೂರಿಂದ ಇಲ್ಲಿಗೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತಾದಿಗಳು.
ಹೌದು ಸರ್, ತಮಿಳ್ನಾಡು, ಕೊಯಂಬತ್ತೂರು, ಕ ಬೆಂಗಳೂರು, ತುಮಕೂರು, ಸಿರಾ, ನಾನಾ ರಾಜ್ಯಗಳಿಂದನೂ ಬರ್ತಾರೆ ಸರ್ ಇಲ್ಲಿಗೆ.
ಹ್ಮ್ ತುಂಬಾ ಒಳ್ಳೆ ಮಾಹಿತಿ ನೀಡಿದ್ರಿ ಸ್ವಾಮಿ, ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳು.
ಧನ್ಯವಾದ, ಧನ್ಯವಾದಗಳು.
ಸ್ನೇಹಿತರೆ, ಇದು ದೊಡ್ಡೇಶ್ವರ ಸ್ವಾಮಿ ದೇವಾಲಯದ ಎದುರುಗಡೆ ಒಂದು ಕಲ್ಯಾಣಿ ಇದೆ. ಅದರ ಪಕ್ಕದಲ್ಲಿ ಮಲ್ಲೇಶ್ವರ ಸ್ವಾಮಿ ದೇವಾಲಯ ಇದೆ. ಇಲ್ಲಿ ನಾವು ಈಗ ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ಕಲ್ಯಾಣಿ ಹೇಗಿದೆ ಅಂತ. ಸದಾಕಾಲ ಈ ಕಲ್ಯಾಣಿಯಲ್ಲಿ ನೀರು ಇರ್ತವೆ.